ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಮೂರರಿಂದ ಸ್ಟಾರ್ಟ್ ಆಗುತ್ತೆ ಸರ್. ನೀವು ಮೂರರಿಂದ ಕೊಟ್ಟಿದ್ದೀರಿ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಹ ಕರ್ ಇಪ್ಪತ್ತಿಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಪರ್ಯಾಲೋಚಿಸಿ ಎಂಬ ವಿಷಯ ಸಭೆ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎಂದು ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎಂದು ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಸರಿ, ವಿಧೇಯಕವನ್ನು ಅಂಗೀಕರಿಸೋದಕ್ಕೆ ಮೊದಲು ವಿಧೇಯಕದ ಬಗ್ಗೆ ಮಾಹಿತಿ ಸದನದ ಸದಸ್ಯರ ಜೊತೆಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ಸುಮಾರು ನಮ್ಮ ಕಂದಾಯ ಇಲಾಖೆಯಲ್ಲಿ ನಮ್ಮ ಮೂಲ ಕಾನೂನು ಕರ್ನಾಟಕ ಭೂ ಕಂದಾಯ ಕಾನೂನು, ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟು ನಮ್ಮ ಇಲಾಖೆಗೆ ಮತ್ತು ಭೂ ಆಡಳಿತಕ್ಕೆ ಒಂದು ರೀತಿ ಅಡಿಪಾಯ ಇದ್ದಾಗೆ ಅದರಲ್ಲಿ ಸುಮಾರಷ್ಟು ತಿದ್ದುಪಡಿಗಳನ್ನು ಇವತ್ತು ಇಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಅವುಗಳಲ್ಲಿ ಮುಖ್ಯವಾಗಿರುವಂಥ ಕೆಲವುಗಳನ್ನು ನಾನು ಇಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಂದನೇದು, ಸೆಕ್ಷನ್ ಟೂನಲ್ಲಿ ಲ್ಯಾಂಡ್ ಲಾಕ್ಡ್ ಖರಾಬ್ ಅಂದರೆ ಭೂ ನಿರ್ಬಂಧಿತ ಬಿ ಖರಾಬ್ ಅಂದರೆ ಏನು ಅನ್ನೋದನ್ನ ಹಿಂದೆ ಅದೇನಾಗಿದೆ, ಹೋದ ಸರ್ಕಾರದಲ್ಲಿ ಈ ನಗರ ಪ್ರದೇಶದಲ್ಲಿ ಭೂ ನಿರ್ಬಂಧಿತ ಖರಾಬನ್ನ ಸುತ್ತ ಇರುವಂತವರಿಗೆ ಮಂಜೂರು ಮಾಡೋದಕ್ಕೆ ಅವಕಾಶ ಮಾಡಿದ್ದಾರೆ. ಹಿಂದೆ ಮಂಜೂರಾಗಿದೆ. ನಾನು ಸಚಿವ ಆದಮೇಲೆ ಒಂದು ಗುಂಟೆಯನ್ನು ಕೂಡ ನಾನು ಮಂಜೂರು ಮಾಡಿಲ್ಲ. ಆದರೂ ಕೂಡ ಕಾನೂನಲ್ಲಿ ಇದರ ದುರುಪಯೋಗ ಆಗಿರುವುದನ್ನು ನಾನು ಗಮನಿಸಿದ್ದೇನೆ. ಯಾವ ರೀತಿ ಅಂದರೆ, ಅವರ ಸರ್ವೆ ನಂಬರು ಒಳಗಡೆ ಇಲ್ಲ, ಅದು ಅವರ ಸರ್ವೆ ನಂಬರು ಪಕ್ಕಕ್ಕೆ ಇದೆ. ಆದರೂ ಸಹ ಬಂದು ಇದು ಭೂ ನಿರ್ಬಂಧಿತ ಅಂದ್ರೆ ಲ್ಯಾಂಡ್ ಲಾಕ್ಡ್ ಅಂತ ಕ್ಲೇಮ್ ಮಾಡಿರೋದನ್ನ ಗಮನಿಸಿದ್ದೇವೆ. ಇನ್ನೊಂದು ಎಲ್ಲೋ ಕಡೆ ಅವ್ರದ್ದು ಮೂರ್ನಾಲ್ಕು ಸರ್ವೆ ನಂಬರ್ ಇದೆ, ಮೂರ್ನಾಲ್ಕು ಸರ್ವೆ ನಂಬರ್ ಮಧ್ಯ ಇದ್ದಾಗ ಕ್ಲೇಮ್ ಮಾಡಿದ್ದಾರೆ. ಹಾಗೂ ಎಲ್ಲೋ ಒಂದು ಕಡೆ ಕಾಲುವೆ ಪಕ್ಕ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಲ್ಯಾಂಡ್ ಲಾಕ್ಡ್ ಅಂತ ಕ್ಲೇಮ್ ಮಾಡಿದ್ದಾರೆ. ಈ ರೀತಿಯಾಗಿ ಕಾನೂನಲ್ಲಿ ಲೂಪ್ ಹೋಲ್ ಇರೋದ್ರಿಂದ, ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ ಅದನ್ನ ಹಿಂದೆ ಎಲ್ಲ ಕ್ಲೇಮ್ ಆಗಿದೆ. ಈಗ ನಾನು ಕಾನೂನಲ್ಲಿ ಅವಕಾಶ ಇದ್ರೂ ಕೂಡ ನಾವು ಗ್ರಾಂಟ್ ಮಾಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ಭೂ ಒಂದು ಸೆಂಟು ಕೂಡ ನಾವು ಗ್ರಾಂಟ್ ಮಾಡಿಲ್ಲ. ಆದರೂ ಕೂಡ ಕಾನೂನಲ್ಲಿರುವ ತೊಡು ಗೊಂದಲವನ್ನ ಸ್ಪಷ್ಟೀಕರಣ ಮಾಡಬೇಕು ಅಂತ ಇದರಲ್ಲಿ ಯಾವ ರೀತಿ ನಾವು ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ ಅಂದ್ರೆ, ಭೂ ನಿರ್ಬಂಧಿತ ಬೀಕರಾಬ್ ಯಾವುದು ಅಂದ್ರೆ ನನ್ನ ಸರ್ವೆ ನಂಬರ್ ಒಳಗಡೆ, ಅದು ಬಾಜೂಕಿರೋದಲ್ಲ, ಮಧ್ಯದಲ್ಲಿದ್ರೆ ಮಾತ್ರ ಅದು ಭೂ ನಿರ್ ಲ್ಯಾಂಡ್ ಲಾಕ್ಡ್ ಅಂತ ನಾವು ಡೆಫಿನೇಷನ್ ಅಲ್ಲಿ ಸ್ಪಷ್ಟೀಕರಣವನ್ನ ಮಾಡ್ತಾ ಇದ್ದೇವೆ. ಸೊ ಇದರಿಂದ ಸುಮ್ ಸುಮ್ನೆ ಇದು ಲ್ಯಾಂಡ್ ಲಾಕ್ ಖರಾಬು ಅಪ್ಲೈ ಮಾಡಿಬಿಟ್ಟು ನನಗೆ ಮಂಜೂರು ಮಾಡಿ ಅಂತ ಕೇಳುವುದು ಕಡಿಮೆ ಆಗುತ್ತೆ ಅನ್ನುವಂತಹದ್ದು ಒಂದು. ಎರಡನೇದು, ಸೆಕ್ಷನ್ ಫೋರ್ ಅಲ್ಲಿ ನಾನು ಯು ಪಿ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಇಂಥ ರಾಜ್ಯಗಳಲ್ಲಿ ನೋಡಿದಾಗ ಈಗ ನಾವು ರಾಜ್ಯದಲ್ಲಿ ಕೂಡ ಈ ಕಂದಾಯ ಗ್ರಾಮಗಳನ್ನ ರಚನೆ ಮಾಡ್ತಾ ಇದ್ದೇವೆ. ಹಿಂದೆ ತಾಂಡ, ಹಟ್ಟಿ, ಕ್ಯಾಂಪ್ಗಳಿದ್ದವನ್ನೆಲ್ಲ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದೇವೆ. ಸುಮಾರು ಮೂರು ಸಾವಿರದ ಎಂಟುನೂರು ಚಿಲ್ಲರೆ ಈ ರೀತಿಯಾದಂಥ ವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮದ ಸ್ಥಾನಮಾನ ಅವಕ್ಕೆ ಕೊಡ್ತಾ ಇದ್ದೇವೆ. ಅವಕ್ಕೆ ಹೆಸರು ಇಡಬೇಕಾಗುತ್ತೆ. ನಾವು ಹೆಸರು ಇಡ್ಲಿಕ್ಕೆ ಬಂದಾಗ ಯಾವ ಸೆಕ್ಷನ್ ಅಲ್ಲಿ ಹೆಸರು ಇಡೋದು ಅಂತೇಳಿ ನೋಡಿದಾಗ ಈಗ ಹೆಸರು ಇಟ್ಟಿದ್ದೇವೆ. ಸುಮಾರು ಒಂದು ಎರಡ್ ಸಾವಿರ ಈ ರೀತಿ ವಸತಿ ಪ್ರದೇಶ ಗ್ರಾಮ ಮಾಡಿ ಹೆಸರು ಇಟ್ಟಿದ್ದೇವೆ. ಬೇರೆ ಎಲ್ಲದಕ್ಕೂ ಕಾನೂನಿನಲ್ಲಿ ಬಲ ಇದೆ, ಆದ್ರೆ ಹೆಸರು ಇಡೋದು ಯಾವಾಗ ಅಂತ ನೋಡಿದಾಗ ಅದಕ್ಕೆ ಯಾವುದೂ ಒಂದು ಸೆಕ್ಷನ್ ಇರಲಿಲ್ಲ. ಸೆಕ್ಷನ್ ಫೋರ್ ಅಲ್ಲಿ ನಾನೊಂದು ಅಲ್ಲಿ ಎ ಅಂತ ಸೇರಿಸಿ, ಫೋರ್ ಫೋರ್ ಅಲ್ಲಿ ಎ ಅಂತ ಸೇರಿಸಿ ಗ್ರಾಮಕ್ಕೆ ಹೆಸರಿಡುವಂತಹದ್ದು, ಹೆಸರು ಮರು ನೇಮಕ ಮಾಡುವಂತಹದ್ದು. ಈಗ ನಾವು ಮೊದಲಿಗೆ ಕಿತ್ತೂರು ಅಂತಿತ್ತು, ಚೆನ್ನಮ್ಮನ ಕಿತ್ತೂರು ಅಂತ ಮಾಡಿದ್ದೇವೆ. ಇವೆಲ್ಲ ಯಾವ ಕಾನೂನು ಅಡಿಯಲ್ಲಿ ಆಗುತ್ತೆ ಅಂತ ನೋಡಿದಾಗ ವಾಡಿಕೆ ಪ್ರಕಾರ ಕಂದಾಯ ಇಲಾಖೆ ಕ್ಯಾಬಿನೆಟ್ ಡಿಸಿಷನ್ ಮೇಲೆ ಮಾಡ್ತಾ ಇದ್ದೇವೆ. ಆದ್ರೆ ಅದಕ್ಕೆ ಒಂದು ಕಾನೂನಿನ ಬಲ ಕೊಡುವಂತ ಒಂದು ತಿದ್ದುಪಡಿ ಇಲ್ಲಿ ಪ್ರಸ್ತಾಪಿಸಿದ್ದೇವೆ. ಮೂರನೇದು ಮಾನ್ಯ ಸಭಾಧ್ಯಕ್ಷರೇ, ಈಗ ನಾನು ನಮ್ಮ ಇಲಾಖೆಯಲ್ಲಿ A C office, D C office ಮತ್ತು tahsildar office, survey office, sub registrar office ಇಲ್ಲಿ ಇರುವಂತ ಎಲ್ಲ ಹಳೆ ದಾಖಲೆಗಳನ್ನ ಡಿಜಿಟಲೀಕರಣ ಮಾಡ್ತಾ ಇದ್ದೇವೆ. ಅಂದ್ರೆ ಸ್ಕ್ಯಾನಿಂಗ್ ಮಾಡಿ, ಇಂಡೆಕ್ಸ್ ಮಾಡಿ ಅದನ್ನ ಪರ್ಮನೆಂಟ್ ಆಗಿ ಇನ್ನು ಮುಂದೆ ತಿದ್ದೋದಕ್ಕೆ ಅವಕಾಶ ಇಲ್ಲದ ಹಾಗೆ ಪರ್ಮನೆಂಟ್ ಆಗಿ ಫೋರ್ಜರಿ, ಕಳೆದು ಹೋಗುವಂತಹದ್ದು, ತಿದ್ದುವಂತಹದ್ದು ಇನ್ನು ಮುಂದೆ ಅವಕಾಶ ಇಲ್ಲದ ಹಾಗೆ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಮ್ಮಲ್ಲಿ ಒಂದು ಪಬ್ಲಿಕ್ ರೆಕಾರ್ಡ್ಸ್ಗೆ ಕಾನೂನಿದೆ. ಅದರ ಅಡಿಯಲ್ಲಿ ಡಿ ಸಿ, ಎ ಸಿ ಮತ್ತು ತಹಶೀಲ್ದಾರರನ್ನ ಪಬ್ಲಿಕ್ ರೆಕಾರ್ಡ್ಸ್ ಅಡಿಯಲ್ಲಿ ಅವರು ಕೂಡ ಅವರು ಕಾಂಪಿಟೆಂಟ್ ಅಧಿಕಾರಿಗಳು ಅಂತ ಅವ್ರನ್ನ ನೇಮಿಸ್ತಾ ಇದ್ದೇವೆ. ಮತ್ತು ಏನು ಡಿಜಿಟಲೀಕರಣ ಮಾಡ್ತಾ ಇದ್ದೇವೆ, ಇದಕ್ಕೆ ಇವರು ಉಸ್ತುವಾರಿ ಮತ್ತೆ ನಾಳೆ ದಿನ ಇವುಗಳ ನಿರ್ವಹಣೆ ಮಾಡುವಂತ ಜವಾಬ್ದಾರಿಯನ್ನ ತಹಶೀಲ್ದಾರರು, ಎ ಸಿ, ಡಿ ಸಿ ಅವರಿಗೆ ನೇಮಕ ಮಾಡ್ತಾ ಇದ್ದೇವೆ. ಸೊ ಒಂದು ನಮ್ಮ ಡಿಜಿಟಲೈಸೇಷನ್ ಆಫ್ ಲ್ಯಾಂಡ್ ರೆಕಾರ್ಡ್ಸ್, ಅದಕ್ಕೂ ಕೂಡ ಇಲ್ಲಿ ಪ್ರಾವಿಷನ್ ಮಾಡ್ಕೊಂಡಿದ್ದೇವೆ. ಅದರ ಉಸ್ತುವಾರಿ ಅಧಿಕಾರಿಗಳು ತಹಶೀಲ್ದಾರರು, ಎ ಸಿ, ಡಿ ಸಿ ಅನ್ನುವಂತಹದ್ದನ್ನ ಇಲ್ಲಿ ನಾವು section eight one, section ten one, section eleven ಅದರಲ್ಲಿ ಮೂವರಿಗೂ ಕೂಡ ನಾವು we are designating them as record officers for the revenue records and for digital ಡಿಜಿಟಲೈಸೇಷನ್ಗೆ ಅವರನ್ನ ನಾವು ಮಾಡಿದ್ದೇವೆ. ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸೀಲು ಸ್ಟ್ಯಾಂಪು ರೆವಿನ್ಯೂ ಅಧಿಕಾರಿಗಳದ್ದು ಬಹಳ ದುರುಪಯೋಗ ಆಗ್ತದೆ. ಅದರಲ್ಲಿ ಸೀಲ್ ಅಂದ್ರೆ ಏನು ಅಂತ ನಾವು ಇದೆ ನಮ್ಮ ಕಾನೂನಲ್ಲಿ, ಆದ್ರೆ ಸೀಲಿನ ದುರುಪಯೋಗಕ್ಕೆ ಅಲ್ಲಿ ನೇರವಾಗಿ ಶಿಕ್ಷೆ ಕೊಡಬೇಕು ಅನ್ನುವಂಥ ಅಂಶ ಇರಲಿಲ್ಲ. ಅದಕ್ಕಾಗಿ ಇದರಲ್ಲಿ ಯಾವುದೇ ನಮ್ಮ ಸೀಲನ್ನ ಮಿಸ್ಯೂಸ್ ಮಾಡಿದ್ರೆ, ಅದರಿಂದ ಫ್ರಾಡ್ ಮಾಡಿದ್ರೆ ಅದು ಪನಿಷಬಲ್ ಅಫೆನ್ಸ್ ಅಂತೇಳಿ ಒಂದು ಅಫೆನ್ ತಗೊಂಡು ಬಂದಿದ್ದೇನೆ. ಇಲ್ಲ ಅಂದ್ರೆ ಯಾರೋ ಹಾಕ್ತಾರೆ, ಮಾಡ್ತಾರೆ, ಆಮೇಲೆ ಏನು ಅಂತ ಹೇಳಿದ್ರೆ ಅದಕ್ಕೆ ಒಂದು ನಿರ್ದಿಷ್ಟವಾದಂತ ಶಿಕ್ಷೆ ಇರಲಿಲ್ಲ. ಆದ್ರೆ ಈಗ ನಮ್ಮ ಅಧಿಕಾರಿ ಮಾಡ್ಲಿ, ಬೇರೆಯವ್ರು ಮಾಡ್ಲಿ, ಅವ್ರಿಗೆ ಬೇರೆಯವರು ಖಾಸಗಿಯವ್ರು ಮಾಡಿದ್ರು ಕೂಡ ನಾವು ಅವ್ರ ಮೇಲೆ ಕೇಸ್ ಹಾಕ್ಬೋದು. ಅದಕ್ಕೆ ಒಂದು ಪ್ರಾವಧಾನವನ್ನ ಮಾಡ್ಕೊಂಡಿದ್ದೇವೆ ಸಭಾಧ್ಯಕ್ಷರೇ. ಇನ್ನ ಕೆಲವು ಸಣ್ಣ ಪುಟ್ಟ I P C ಇದ್ದಿದ್ದನ್ನ ಈಗ ಬಿ ಎನ್ ಎಸ್ ಎಸ್ ಬಂದಿದೆ, ಅದನ್ನ ಇಲ್ಲಿ ನಾವು ಉಲ್ಲೇಖ ಮಾಡುವಂತಹದ್ದು ತೆಗೆದುಕೊಂಡು ಬಂದಿದ್ದೇವೆ. ಇನ್ನೊಂದು ಸೆಕ್ಷನ್ ಇಪ್ಪತ್ತೈದರಲ್ಲಿ ಫಿಫ್ಟೀನ್ ಇನ್ನೊಂದಿರ್ಬೇಕು, ಯಾವುದು ಬರ್ತೇನೆ, ಒನ್ ಬೈ ಒನ್ ಬರ್ತೇನೆ, ನಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಹೋಗ್ತಾ ಇದ್ದೇನೆ. ಫಿಫ್ಟೀನ್ ಆಫ್ ಯಾವ್ದು ಹೇಳ್ತಾ ಇದ್ದೀರಿ ನೀವು? ನಾನೀಗ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಲ್ಲಿ ಇದ್ದೀನಿ. ಲ್ಯಾಂಡ್ ರೆವಿನ್ಯೂ ಆಕ್ಟ್ ಬೇರೆ ಇದೆ, ಬೇರೆ ಬೇರೆದಿದೆ, ಕವರ್ ಮಾಡ್ತೇನೆ. ಲಾಸ್ಟಿಗೆ ಬಿಟ್ಟು ಹೋದ್ರೆ ದಯವಿಟ್ಟು ಜ್ಞಾಪಿಸಿ. ನೆಕ್ಸ್ಟು ಸೆಕ್ಷನ್ ಟ್ವೆಂಟಿ ಫೈವ್ಗೆ ಒಂದು ಅಮೆಂಡ್ಮೆಂಟ್ ತೊಗೊಂಡು ಬಂದಿದ್ದೇವೆ. ಏನಂದ್ರೆ ಈಗ ನಮ್ಮಲ್ಲಿ ಮೂರು ಕೋರ್ಟ್ ಇದೆ, ತಹಶೀಲ್ದಾರರು, A C, D C, special ಬೆಂಗಳೂರಲ್ಲಿ ಸ್ಪೆಷಲ್ ಡಿ ಸಿ ಇದ್ದಾರೆ, ಆರ್ ಸಿದು ಕೋರ್ಟ್ ಇದೆ. ಅವ್ರು ಏನಾದರೂ ಪ್ಯೂರ್ಲಿ ಬೈ ಎರರ್ ಆದೇಶ ಮಾಡಿಬಿಟ್ರೆ, ಅದು ತಪ್ಪಿನಿಂದ ಬೈ ಎರರ್ ಆದೇಶ ಆದ್ರೆ ಅದನ್ನ ರಿಕಾಲ್ ಮಾಡುವಂತ ಪವರ್ಸ್ ಅವ್ರಿಗೆ ಕೊಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಏನಾಗುತ್ತೆ, ಅವ್ರು ರಿಕಾಲ್ ಮಾಡಕ್ ಆಗಲ್ಲ ಅಂದ್ರೆ ತಪ್ಪಾಗಿದೆ ಅಂತ ಅರಿವಾದ ಮೇಲೆ ತಕ್ಷಣ ಅವ್ರಿಗೆ ರಿಕಾಲ್ಗೆ ಸಮಯವನ್ನು ನಿಗದಿ ಮಾಡಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಅವರು ನೀವು ನೋಡ್ರಿ ನೀವು ತಪ್ಪು ಮಾಡಿದಿರಿ ಅಂತ ಮೇಲಿನಧಿಕಾರಿ ಪಾಯಿಂಟ್ ಔಟ್ ಮಾಡಿದಾಗ ಈಗ ಆದೇಶ ಆಗೋಗ್ಬಿಟ್ಟಿದೆ, ನಾನೇನ್ ಮಾಡೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ರೆವಿನ್ಯೂ ಕೋರ್ಟ್ ಅವರು ಏನಾದ್ರೂ ಎರರ್ ಆಗಿದ್ರೆ ಮಾತ್ರ, not on merits, merits ಅಲ್ಲಿ ಅವರು ಆರ್ಡರ್ ಮಾಡಿ ಅದು ಸರಿ ಸರಿ ಇರ್ಬೋದು ತಪ್ಪಿರ್ಬೋದು, ಅದನ್ನ ರಿಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೋ ಇವರು ಕಣ್ತಪ್ಪಿನಿಂದ ಬೈ ಎರರ್ ಆದೇಶ ಮಾಡಿದ್ದನ್ನ ರಿಕಾಲ್ ಮಾಡಿ ಅದನ್ನ ಸರಿಪಡಿಸುವಂತಹದ್ದು. ಯಾಕಂದ್ರೆ ಇತ್ತೀಚೆಗೆ ನಾವು ನೋಡಿದ್ದೇವೆ ಕೆಲವು ಕೇಸುಗಳಲ್ಲಿ ಅವರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪ್ರೊಸೀಜರ್ ಅನ್ನ ಫಾಲೋ ಮಾಡದೆ ದಾಖಲೆಗಳನ್ನ ನೋಡದೆ ಆದೇಶ ಮಾಡಿರುವಂತಹದ್ದು ನಾವು ನೋಡಿದ್ದೇವೆ. ಅಂತ ಸಂದರ್ಭದಲ್ಲಿ ಆ ಆದೇಶವನ್ನ ರೀಕಾಲ್ ಮಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ ಇದರಲ್ಲಿ ಮಾನ್ಯ ಸಭಾಧ್ಯಕ್ಷರೇ. ಹಾಗೆ ಆ ಕೆಲವು ಎವಿಕ್ಟ್ ಏನಾದ್ರೂ ಲ್ಯಾಂಡ್ ಎನ್ಕ್ರೋಚ್ಮೆಂಟ್ ಅನ್ನ ಎವಿಕ್ಟ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಅದು ಗೊಂದಲ ಇತ್ತು. ತಹಶೀಲ್ದಾರರು, ಡಿ ಸಿ ಅವರು ಈ ರೀತಿಯಾಗಿ ಅದಕ್ಕೆ ಸ್ವಲ್ಪ ಸ್ಪಷ್ಟೀಕರಣವನ್ನ ಇದರಲ್ಲಿ ತೆಗೆದುಕೊಂಡು ಬಂದಿದ್ದೇವೆ. ಹಾಗೆ ಕೆಲವು ಕಡೆ ಮಾನ್ಯ ಸಭಾಧ್ಯಕ್ಷರೇ ಇದು ಆ ಇನ್ನು ಕೆಲವು ಪ್ರಿವಿಲೇಜಸ್ ಬಗ್ಗೆನೂ ಕೂಡ, ಇದು ಒಂದು ಪ್ರಿವಿಲೇಜಸ್ ಯಾವ ರೀತಿ ಆಗಿದೆ ತಮಗೆ ಗೊತ್ತು, ತಮ್ಮಲ್ಲಿ ಎಲ್ಲ ಪ್ರಿವಿಲೇಜಸ್ ಆ ಭಾಗದಲ್ಲಿ ಇದೆ. ಪ್ರಿವಿಲೇಜು ಯಾರಿಗೆ ಲಭ್ಯ? ಆ ಕುಮ್ಕಿ ಬಾಣೆ ಜಮೀನಿಗೆ ಪಕ್ಕದಲ್ಲಿ ಹೊಂದ್ಕೊಂಡಿರೋರ್ಗೆ ಪ್ರಿವಿಲೇಜ್ ಕೊಡ್ಬೋದು, ಇದು ಮೂಲ ಕಾನೂನಲ್ಲೇ ಇದೆ. ಆದ್ರೆ ಅವ್ರ ಜಮೀನಿರೋದು ಎಲ್ಲೋ, ಇಲ್ಲಿ ಬಂದು ಇಲ್ಲಿ ಪ್ರಿವಿಲೇಜ್ ಇದೆ ನಮ್ದು ಅಂತ ಎಲ್ಲ ಕ್ಲೇಮ್ ಮಾಡಿರುವಂತ ನಿದರ್ಶನಗಳನ್ನ ನಾವು ನೋಡಿದ್ದೇವೆ. ಹಾಗಾಗಿ ಪ್ರಿವಿಲೇಜ್ ಯಾರಿಗೆ ಲಭ್ಯ? ಆ ಪ್ರಿವಿಲೇಜ್ ಲ್ಯಾಂಡ್ ಪಕ್ಕ ಇರೋರಿಗೆ ಪ್ರಿವಿಲೇಜ್ ಲಭ್ಯ ಅನ್ನುವಂತ ಸ್ಪಷ್ಟೀಕರಣವನ್ನು ಕೂಡ ಇದರಲ್ಲಿ ನಾವು ತೆಗೆದುಕೊಂಡು ಬಂದಿದ್ದೇವೆ. ಆಮೇಲೆ ಕೆಲವು ಭಾಗದಲ್ಲಿ ಇತ್ತೀಚೆಗೆ ನೈಸರ್ಗಿಕ ವಿಕೋಪ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ನೀರಾಗ್ಬೋದು ಅಥವಾ ಕೆರೆ ಏರ್ ವಾಟರ್ ಬಾಡಿ ಆಗ್ಬೋದು, ಅಥವಾ ನಾವು ಬೆಟ್ಟ ಪ್ರದೇಶಗಳಲ್ಲಿ ಆ ಹಿಂದೆ ಇದ್ದಂತ ಜಮೀನು ನಾನಾ ಸ್ವಾಭಾವಿಕ ಕಾರಣಗಳಿಂದ ವಿರೂಪ ಆಗ್ತಾ ಇದೆ. ಆವಾಗ ಅವ್ರ ಜಮೀನು ಹೊರಟೋಗುತ್ತೆ. ಕೆಲವು ಕಡೆ ಲ್ಯಾಂಡ್ ಸ್ಲೈಡ್ ಆಗಿ ಹೋಗುತ್ತೆ, ಕೆಲವು ಕಡೆ ನದಿ ಕೋರ್ಸ್ ಬದಲಾವಣೆ ಆಗಿ ಆಗುತ್ತೆ, ಕೆಲವು ಕಡೆ ವಾಟರ್ ವಾಟರ್ ಬಾಡಿ ಚೇಂಜ್ ಆಗುತ್ತೆ. ಚೇಂಜ್ ಆಗಿ ಅದು ಬೇರೆಯವರ ಜಮೀನ್ಗೆ ಬಂದು ಅಲ್ಲಿ ಅವರು ಜಮೀನ್ ನುಂಗಾಕ್ಬಿಟ್ಟು ಇನ್ನೊಂದ್ ಕಡೆ ಜಮೀನು ಕ್ರಿಯೇಟ್ ಆಗುತ್ತೆ. ಇದರಿಂದ ಒಂದ್ ಕಡೆ ಜಮೀನ್ ಲಾಸ್ ಆದ್ರೆ ಮತ್ತೊಂದ್ ಕಡೆ ಜಮೀನ್ ಕ್ರಿಯೇಟ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಜಮೀನ್ ಲಾಸ್ ಆದವರಿಗೆ ಕ್ರಿಯೇಟ್ ಆದಂತ ಜಮೀನನ್ನ ಬದಲಿಯಾಗಿ ಕೊಡ್ಲಿಕ್ಕೆ ಕೂಡ ಕಾನೂನಲ್ಲಿ ಒಂದು ಅವಕಾಶವನ್ನ ಇಲ್ಲಿ ಕಲ್ಪಿಸಿದ್ದೇವೆ ಮಾನ್ಯ ಸಭಾಧ್ಯಕ್ಷರೇ. ಇದು ಒಂದು. ಆಮೇಲೆ ಇನ್ನ ಕೆಲವು ಸುಮಾರು ಸಣ್ಣ ಪುಟ್ಟ ಇದರಲ್ಲಿ ತಿದ್ದುಪಡಿಗಳು ಕೂಡ ಇದ್ದಾವೆ. ಆಮೇಲೆ ಈ ಭೂ ಭೂಮಿಯನ್ನ ಅತಿಕ್ರಮಣ ಮಾಡಿದಂಥವರಿಗೆ ಯಾವುದೋ ಕಾಲದಲ್ಲಿ ಐದು ಸಾವಿರ ರೂಪಾಯಿ ಈ ರೀತಿಯಾಗಿ ಫೈನ್ ನಿಗದಿ ಆಗಿತ್ತು. ಅದನ್ನ ಸ್ವಲ್ಪ ಅದು ಈಗಲೂ ನಾಮಿನಲ್ಲೇ ಇದೆ, ಐದು ಸಾವಿರ ಇರೋದು ಹತ್ತು ಸಾವಿರ ಹೀಗೆ ಅದನ್ನ ಮಾಡಿದ್ದೇವೆ, ಹೆಚ್ಚಳ ಮಾಡಿದ್ದೇವೆ ಮಾನ್ಯ ಸಭಾಧ್ಯಕ್ಷರೇ. ಮತ್ತು ಈ ninety four C C C ಅಲ್ಲಿ ನಾವು ಹಿಂದೆ ನಾವೇ ಕಾನೂನು ಮಾಡಿದ್ದು. ಆವಾಗ ಏನ್ ಮಾಡಿದ್ದೇವೆ, ಟ್ವೆಂಟಿ ಬೈ ತರ್ಟಿ ಅಂತ ಹಾಕಿದ್ದೇವೆ ಅಥವಾ ತರ್ಟಿ ಬೈ ಫಾರ್ಟಿ ಅಡಿ ಅಂತ ಹಾಕಿದ್ದೇವೆ. ಇದರಿಂದ ಏನಾಗುತ್ತೆ, ಡೈಮೆನ್ಷನ್ನು ಆಕಾರನೇ ಟ್ವೆಂಟಿ ಬೈ ತರ್ಟಿ ಇರಬೇಕು ಅಂತ ಅರ್ಥ ಬರುತ್ತೆ. ನಮ್ದು ಉದ್ದೇಶ ಏನು, ಆರ್ನೂರು ಅಡಿ ನಗರ ಪ್ರದೇಶದಲ್ಲಿ ಸಾವಿರದ ಇನ್ನೂರು ಅಡಿ ನಗರ ಪ್ರದೇಶದ ಹೊರಗಡೆ. ನಾವು ಆ ತರ್ಟಿ ಫಾರ್ಟಿ ಅನ್ನೋದನ್ನ ತೆಗೆದಾಕಿ ಆರ್ನೂರು ಅಡಿ ಅಂತ ಮಾಡಿದ್ದೇವೆ. ಅದು ಆಕಾರ ಯಾವ್ದು ಬೇಕಾದ್ರೂ ಇರ್ಬೋದು, ಆರ್ನೂರು ಅಡಿವರೆಗೆ ಮಂಜೂರು ಮಾಡ್ಬೋದು. ಹಾಗೆ ತರ್ಟಿ ಫಾರ್ಟಿ ಅಂತ ಇದ್ದಿದ್ದನ್ನ ತರ್ಟಿ ಫಾರ್ಟಿ ತೆಗೆದಾಕಿ ಸಾವಿರದ ಇನ್ನೂರು ಅಡಿ ಅಂತ ಇದರಲ್ಲಿ ನಾವು ತೆಗೆದುಕೊಂಡು ಬಂದಿದ್ದೇವೆ. ಸೊ ಈ ರೀತಿಯಾಗಿ ಕೊನೆಗೆ ಸೆಕ್ಷನ್ ಒನ್ ನೈಂಟಿ ಸೆವೆನ್ ಅಲ್ಲಿ ನಾವು ಈ ಸರ್ಕಾರ ಕೆಲವು ಸೂಚನೆಗಳನ್ನ ಕೊಡಬಹುದು ಕಾಲ ಕಾಲಕ್ಕೆ ಅನ್ನುವಂಥದ್ರಲ್ಲಿ ಅದರಲ್ಲಿ ಬೇಕಾದಷ್ಟು ಪ್ರಾವಿಷನ್ಸ್ ಇದೆ. ಅದಕ್ಕೂ ಕೂಡ ನಾವು ಈಗೇನು ಡಿಜಿ ಡಿಜಿಟಲೈಸೇಷನ್ ಮಾಡ್ತಾ ಇದ್ದೇವೆ, ಎಂಡ್ ಟು ಎಂಡ್ ಆಡಳಿತದಲ್ಲಿ ಆನ್ಲೈನ್ ಸಿಸ್ಟಮ್ ತಗೊಂಡು ಬರ್ತಾ ಇದ್ದೇವೆ. ಅದಕ್ಕೆ ಕೆಲವು ಎನೇಬಲಿಂಗ್ ಪ್ರಾವಿಷನ್ಸ್ ಅನ್ನು ಕೂಡ ನಾವು ಒಂದು ಸೆಕ್ಷನ್ ಒನ್ ನೈಂಟಿ ಸೆವೆನ್ ಅಲ್ಲಿ ಮಾಡ್ಕೊಂಡಿದ್ದೇವೆ. ಇಷ್ಟು ಸಾರಾಂಶ ಮಾನ್ಯ ಸಭಾಧ್ಯಕ್ಷರೇ. ಇವುಗಳಿಗೆ ಒಪ್ಪಿಗೆ ಕೊಡಬೇಕು ಅಂತೇಳಿ ನಾನು ಮಾನ್ಯ ಸದನದಲ್ಲಿ ಕೋರಿಕೆ ಮಾಡ್ತೇನೆ. ಹೇಳ್ತಾ ಹೋದ್ರೆ ಇನ್ನು ಬಹಳ ಸಮಯ ಹಿಡಿಯುತ್ತೆ. ಸಮಯದ ಅಭಾವ ಇರೋದ್ರಿಂದ ನಾನು ಇನ್ನು ಹೆಚ್ಚಿಗೆ ಈ ಇದ್ರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ.
ಓಕೆ, ಯಾರು ಚರ್ಚೆ ಮಾಡ್ತೀರಾ?
ಏನಾದರೂ ಇದ್ರೆ ಹೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವರು ತಂದಿರತಕ್ಕಂಥ ಬಿಲ್ಲಲ್ಲಿ ಒಂದೆರಡು ಮೂರು ಕ್ಲಾರಿಫಿಕೇಶನ್ ಅನ್ನು ರೆವೆನ್ಯೂ.